ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇವತ್ತಿನ ಲೈವ್ ನಲ್ಲಂತೂ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿರೋದು ವಿಚಾರ ತುಂಬಾ ನಡೀತು. ಇವತ್ತಿನ ಎಪಿಸೋಡ್ ನಲ್ಲಿ ತುಂಬಾ ಅಂದ್ರೆ ತುಂಬಾನೇ ಕಂಟೆಂಟ್ ಇರುತ್ತೆ. ಈಗಾಗಲೇ ನನ್ನ ಚಾನಲ್ ಅಲ್ಲಿ ಇವತ್ತೇನು ಬಿಗ್ ಬಾಸ್ ಅವರು ಟಾಸ್ಕ್ ನೀಡಿದ್ದಾರೆ, ಯಾರು ಬಿಗ್ ಬಾಸ್ ಮನೆಯಲ್ಲಿ ವಿಷಕಾರಿ ಅಂತ, ಆ ಒಂದು ವಿಷಕಾರಿ ಟಾಸ್ಕ್ ನಲ್ಲಿ ಯಾರಿಗೆಲ್ಲ ಪಟ್ಟ ಸಿಕ್ತು ವಿಷಕಾರಿ ಪಟ್ಟ ಅಂತ ವಿಡಿಯೋನ ಅಪ್ಲೋಡ್ ಮಾಡಿದೀನಿ. ಅಂಡ್ ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಅವರ ವಿಚಾರವಾಗಿ ನಡೆದಂತ ಗಲಾಟೆ ವಿಚಾರವಾಗಿ ಸಹ ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ದೇನೆ. ಸೊ ಆ ಒಂದು ವಿಡಿಯೋಸ್ ನ ಮಿಸ್ ಮಾಡದೆ ನೋಡ್ಕೊಳ್ಳಿ, ಮಸ್ಟ್ ಅಂಡ್ ವಾಚ್ ವಿಡಿಯೋಸ್ ಆಗಿರುತ್ತೆ. ಅಂಡ್ ಈ ಒಂದು ವಿಡಿಯೋದಲ್ಲಿ ನಾವು ಮುಖ್ಯವಾಗಿ ಮಾತಾಡ್ಬೇಕಾಗಿರೋದು ಏನಪ್ಪಾ ಅಂದ್ರೆ, ಈಗಾಗಲೇ ಬೆಳಗಿನ ಪ್ರೋಮೋ ನೀವೆಲ್ಲರೂ ನೋಡಿದೀರಾ, ರಾಶಿಕಾ ಮತ್ತೆ ಕಾವ್ಯ ಮತ್ತೆ ಸೂರಜ್ ಅವರು ಧ್ರುವಂತ್ ಅವರ ವಿಚಾರದಲ್ಲಿ ಗಲಾಟೆಗೆ ಹೋಗಿದ್ರು. ಸೊ ಅದಕ್ಕೆ ಕಾರಣ ಏನು, ಈ ಗಲಾಟೆಗೆ ಪ್ರಾರಂಭ ಸ್ಥಾನ ಏನು ಅಂದ್ಬಿಟ್ಟು ಒಂದೊಂದಾಗಿ ಕಂಪ್ಲೀಟ್ ಆಗಿ ಮಾತಾಡ್ತಾ ಹೋಗೋಣ. ಇದ್ರ ಕುರಿತಾಗಿ ಲೈವ್ ನಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಯ್ತು. ಲೈವ್ ನಲ್ಲಿ ತುಂಬಾ ಹೊತ್ತು ಈ ಒಂದು ಟಾಪಿಕ್ ನಡೆಯಿತು. ಸೊ ಮೊದಲಿಗೆ ಈ ಒಂದು ಟಾಪಿಕ್ ಪ್ರಾರಂಭ ಸ್ಥಾನ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಯಾರು ವಿಷಕಾರಿ ಅಂತ ಒಂದು ಟಾಸ್ಕ್ ನ ನೀಡಿದ್ರು. ಈ ಒಂದು ಟಾಸ್ಕ್ ನ ಸಂದರ್ಭದಲ್ಲಿ ರಾಶಿಕಾ, ಧ್ರುವಂತ್ ಮತ್ತೆ ಕಾವ್ಯ ಅವ್ರು ಏನಿದ್ರು, ಇವ್ರಿಗೆ ಧ್ರುವಂತ್ ಅವ್ರ ಮೇಲೆ ಸ್ವಲ್ಪ ಅಸಮಾಧಾನ ಇತ್ತು. ಕಾವ್ಯ ಅವರು ಹೋಗ್ಬಿಟ್ಟು ಧ್ರುವಂತ್ ಅವರು ಈ ತರ ನಿನ್ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿದ್ರು ಅಂತ ರಾಶಿಕಾ ಅವ್ರ ಹತ್ರ ಹೇಳಿದ್ರು. ಆಕ್ಚುಲಿ ಇದು ನಡೆದಂತ ಸಂದರ್ಭ ಯಾವ್ದು ಅಂದ್ರೆ, ಕಾವ್ಯ ಅವ್ರು ಹೇಳ್ತಾ ಇದ್ರು ಕಾಯಿನ್ಗಳು ಕಲೆಕ್ಟ್ ಮಾಡುವಂತ ಟಾಸ್ಕ್ ಏನಿತ್ತು, ಆ ಒಂದು ಟಾಸ್ಕ್ ನ ಸಂದರ್ಭದಲ್ಲಿ ಸೂರಜ್ ಅವರು ಏನು ಇವ್ರು ಹೋಗ್ಬಿಟ್ಟು ಧ್ರುವಂತ್ ಅವ್ರನ್ನ ಹೋಲ್ಡ್ ಮಾಡೋದಾಗಿರ್ಬೋದು, ತಡೆಯೋದಾಗಿರ್ಬೋದು ಮಾಡ್ತಾ ಇದ್ರು. ಅಂಡ್ ಆ ಒಂದು ಸಂದರ್ಭದಲ್ಲಿ ರಾಶಿಕಾ ಅವ್ರು ಇನ್ನೊಂದು ಟೀಮ್ ನಲ್ಲಿ ಏನಿದ್ರು, ಇವ್ರ ಟೀಮ್ ಅಲ್ಲಿ, ಸೂರಜ್ ಅವ್ರ ಟೀಮ್ ನಲ್ಲಿ, ಆ ಒಂದು ಸಂದರ್ಭದಲ್ಲಿ ಇವ್ರು ಕಾವ್ಯ ಮತ್ತೆ ಧ್ರುವಂತ್ ಅವ್ರು ಇಬ್ರು ಒಂದೇ ಟೀಮ್ ಅಲ್ಲಿ ಇದ್ದಾಗ ಧ್ರುವಂತ್ ಅವರು ಹೇಳಿದ್ರಂತೆ ಕಾವ್ಯ ಅವ್ರ ಹತ್ರ ಏನಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಮೊದ್ಲಿಗೆ ಅಭಿ ಹತ್ರ ಕ್ಲೋಸ್ ಆಗೋದಕ್ಕೆ ಪ್ರಯತ್ನ ಪಟ್ರು ರಾಶಿಕಾ ಅವರು, ಅಲ್ಲಿ ವರ್ಕ್ ಆಗ್ಲಿಲ್ಲ. ನಂತರ ನನ್ನ ಹತ್ರ ಬಂದು ಕ್ಲೋಸ್ ಆಗೋದಕ್ಕೆ ಪ್ರಯತ್ನ ಪಟ್ರು, ನಾನು ಹೆಣ್ಮಕ್ಳನ್ನ ಮಾತಾಡೋದೇ ಇಲ್ಲ, ನನ್ನ ಹತ್ರ ಸಹ ವರ್ಕ್ ಆಗ್ಲಿಲ್ಲ. ಆಮೇಲೆ ಇವಾಗ ಹೋಗಿ ಸೂರಜ್ ಹತ್ರ ಕಾಣಿಸ್ಕೊಳ್ತಾ ಇದಾರೆ ಅಂದ್ಬಿಟ್ಟು ಕಾವ್ಯ ಅವ್ರ ಹತ್ರ ಹೇಳಿದ್ರಂತೆ. ಅದೇ ಸಂದರ್ಭದಲ್ಲಿ ಕಾವ್ಯ ಅವ್ರು ಕೇಳಿದ್ರಂತೆ, ಈ ತರ ಮಾತಾಡೋದಕ್ಕೆ ನಿಮ್ಮ ಹತ್ರ ಏನಾದ್ರು ರೀಸನ್ ಇದೆಯಾ ಸರ್ ಅಂತ. ಬಟ್ ಧ್ರುವಂತ್ ಅವ್ರು ಆಗ್ಲೇ ಆನ್ಸರ್ ನೀಡ್ಲಿಲ್ವಂತೆ. ಸೊ ಈ ಒಂದು ವಿಚಾರನ ಹೋಗ್ಬಿಟ್ಟು ರಾಶಿಕಾ ಅವ್ರ ಹತ್ರ ಕಾವ್ಯ ಅವ್ರು ಇವತ್ತು ಹೇಳಿದ್ದಾರೆ. ಇಷ್ಟು ದಿನಗಳ ಕಾಲ ಯಾಕೆ ಹೇಳಿಲ್ಲ ಅಂತ ಮನೇಲಿದ್ದಂತ ಕಂಟೆಸ್ಟೆಂಟ್ ಗಳು ಕೇಳಿದ್ರೆ, ನನ್ನ ಮತ್ತೆ ರಾಶಿಕಾ ಮಧ್ಯೆ ಮಾತಿರ್ಲಿಲ್ಲ, ಸೊ ಅದಕ್ಕೆ ಆ ಒಂದು ವಿಚಾರನ ನಾನು ಮಾತಾಡ್ಲಿಲ್ಲ. ಎಲ್ಲಿ ಧ್ರುವಂತ್ ಅವ್ರು ನನ್ನ ಮೇಲೆ ಸಹ ಮಾತಾಡಿದ್ರು ನಿನ್ನೆ ಏನು ಗಿಲ್ಲಿ ವಿಚಾರ ತಗೊಂಡು ಕಳಪೆ ಕೊಡ್ಬೇಕಾದ್ರೆ ಗಿಲ್ಲಿ ಅವರ ಕಾವ್ಯ ಅಂತ ನನ್ನ ಮೇಲೆ ಸಹ ಅಲಿಗೇಷನ್ ಮಾಡಿದ್ರು. ಸೊ ಈ ಬಿಗ್ ಬಾಸ್ ಮನೇಲಿ ಎಲ್ಲಾ ಹೆಣ್ಮಕ್ಳ ಮೇಲೆ ಇವ್ರು ಹಿಂಗೆ ಮಾತಾಡ್ತಾ ಇದ್ರಲ್ಲ, ಹಿಂದೆ ಸಹ ಈ ತರ ಮಾಡಿದ್ರಲ್ಲ, ರಾಶಿಕಾ ಅವ್ರ ಮೇಲೆ ಮಾತಾಡಿದ್ರಲ್ಲ ಅಂತ. ಸೊ ಆ ಒಂದು ಟಾಪಿಕ್ ನ ನಾನು ತಗೊಂಡೋಗಿ ರಾಶಿಕಾ ಹತ್ರ ಹೇಳ್ದೆ ಅಂದ್ಬಿಟ್ಟು ಇಲ್ಲಿ ಕಾವ್ಯ ಅವ್ರು ಹೇಳಿದ್ರು. ಇಲ್ಲಿ ಮೊದಲಿಗೆ ರಾಶಿಕಾ ಅವರು ಧ್ರುವಂತ್ ಅವ್ರನ್ನ ಕರ್ಕೊಂಡೋಗಿ ಕೂರಿಸ್ಕೊಂಡು ಮಾತಾಡ್ತಾ ಇದ್ರು. ನಿಜವಾಗ್ಲೂ ಹೇಳ್ತಾ ಇದೀನಿ, ಲೈವ್ ನಲ್ಲಿ ನಾವು ನೋಡಿದಾದ್ರೆ ರಾಶಿಕಾ ಅವ್ರದ್ದು ಯಾವುದೇ ರೀತಿ ತಪ್ಪಂತ ಯಾರಿಗೂ ಅನ್ಸೋದಿಲ್ಲ. ತುಂಬಾ ಕೂಲ್ ಆಗಿ ಡೀಸೆಂಟ್ ಆಗಿ ಕೇಳ್ತಾ ಇದ್ರು, ಈ ತರ ನೀವು ಮಾತಾಡಿದಿರಲ್ಲ ಎಷ್ಟು ಕರೆಕ್ಟ್ ಅದು, ನಾನ್ ನಿಮ್ ಜೊತೆ ಎಷ್ಟೋ ಸರಿ ಮಾತಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ, ನಿಮ್ ಜೊತೆ ಕ್ಲೋಸ್ ಆಗೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ, ನೀವ್ ಎಲ್ಲೋ ಒಂದ್ ಕಡೆ ನನ್ನ ಕ್ಯಾರೆಕ್ಟರ್ನೇ ಡೌನ್ ಮಾಡೋ ತರ ಮಾತಾಡಿದೀನಿ ಅಂತ ನಿಮ್ಗೆ ಅನಿಸ್ತಾ ಇಲ್ವಾ ಧ್ರುವಂತ್ ಅವ್ರೆ ಅಂತ ತುಂಬಾ ನಾರ್ಮಲ್ ಆಗಿ, ಏನು ಅಲ್ಲಿ ಆಕ್ಚುಲಿ ಗಲಾಟೆನೆ ನಡೆದಿಲ್ಲ, ನನ್ನ ಮೇಲೆ ಅಲಿಗೇಷನ್ ನಡೆದಿಲ್ಲ ಅನ್ನೋ ತರ ನಾರ್ಮಲ್ ಆಗಿ ಕೇಳ್ತಾ ಇದ್ರು ಲೈವ್ ಅಲ್ಲಿ. ಇಲ್ಲ ಆಕ್ಚುಲಿ ಈ ಒಂದು ಸಮಯನ ಉಪಯೋಗ ಮಾಡ್ಕೊಂಡು ಧ್ರುವಂತ್ ಅವ್ರು ಏನೋ ಮಿಸ್ ಆಗಿ ಮಾತಾಡ್ಬಿಟ್ಟೆ ರಾಶಿಕಾ ಅಂತ ಹೇಳಿದ್ರೆ ಬಚಾವ್ ಆಗ್ಬಿಡ್ತಾ ಇದ್ರು. ಈ ಒಂದು ಸಂದರ್ಭದಲ್ಲಿ ಅವ್ರು ಮಾತಾಡಿದ್ದನ್ನ ಸಹ ಅವ್ರು ವಾದ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ರು. ಎಲ್ಲ ಒಂದ್ ಕಡೆ ರಾಶಿಕಾನೇ ಬಿಗ್ ಬಾಸ್ ಮನೇಲಿ ತಪ್ಪು ಮಾಡ್ತಾ ಇದಾರೆ ಅನ್ನೋ ತರ ಇಲ್ಲಿ ವಾದ ಮಾಡ್ಕೊಳಕ್ ಪ್ರಯತ್ನ ಪಟ್ರು. ಒಂದರ ಮೇಲೆ ಒಂದರ ಮೇಲೆ ಒಂದು ಪೇರಿಸ್ತಾ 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 ಇದೇನಾಯ್ತು ಅಂದ್ರೆ ಕೊನೆಗೆ ಧ್ರುವಂತ್ ಅವ್ರ ವ್ಯಕ್ತಿತ್ವನೇ ಕೆಡೋ ತರ ಈ ಟಾಪಿಕ್ ಟರ್ನ್ ಆಗೋಯ್ತು, ದೊಡ್ಡ ಗಲಾಟೆನೇ ಆಗೋಯ್ತು ಲೈವ್ ನಲ್ಲಿ. ಸೊ ಎಲ್ಲೋ ಒಂದ್ ಕಡೆ ಧ್ರುವಂತ್ ಅವರೇ ಅವರ ಒಂದು ಕುಂಡಿಗೆ ಅವರೇ ಬೆಂಕಿ ಇಟ್ಕೊಂಡಂಗ್ ಆಯ್ತು ಇದು. ನಿಜವಾಗ್ಲೂ ಲೈವ್ ನೋಡಿದಂತ ವೀಕ್ಷಕರು ಯಾರನ್ನ ವಿಡಿಯೋ ನೋಡ್ತಾ ಇದ್ರೆ ನಿಮ್ಗೆ ಯಾಕೆ ಈ ಮಾತನ್ನ ಹೇಳ್ತಾ ಇದೆ ಅಂತ ಕ್ಲಿಯರ್ ಆಗಿ ಅರ್ಥ ಆಗ್ತಾ ಇರುತ್ತೆ. ಅಲ್ಲಿ ರಾಶಿಕಾರು ಸಿಂಪಲ್ ಆಗಿ ನಾರ್ಮಲ್ ಆಗಿ ಕೇಳುವಂತ ಸಂದರ್ಭದಲ್ಲೇ ಇವ್ರು ಸುಮ್ನೆ ತಪ್ಪೊಪ್ಕೊಂಡ್ಬಿಟ್ಟು ಈ ತರ ಮಾತಾಡಿ ತಪ್ಪಾಯ್ತು ಅಂತ ಸುಮ್ನೆ ಹಾಕ್ಬಿಟ್ಟಿದ್ರೆ ನಿಜವಾಗ್ಲೂ ಪಾರಾಗ್ಬಿಡ್ತಾ ಇದ್ರು ಈ ಒಂದು ಸಿಚುವೇಶನ್ ಇಂದ. ಬಟ್ ಈ ಒಂದು ಸಿಚುವೇಶನ್ ಅಲ್ಲಿ ಅವ್ರ ಕುಂಡಿಗೆ ಅವರೇ ನಿಜವಾಗ್ಲೂ ಫೈರ್ ಇಟ್ಕೊಂಡ್ಬಿಟ್ರು. ಸೊ ಈ ಒಂದು ಸಂದರ್ಭದಲ್ಲಿ ರಾಶಿಕಾ ಮತ್ತೆ ಧ್ರುವಂತ್ ಅವ್ರು ಮಾತಾಡಬೇಕಾದ್ರೆ ಧ್ರುವಂತ್ ಅವ್ರು ಎಷ್ಟೊತ್ತಿಗೂ ಒಪ್ಕೊಳ್ತಿರೋ ವಾದನ ಮಾಡ್ತಾ ಇದ್ರೆ ಮತ್ತೆ ಕಾವ್ಯ ಅವ್ರನ್ನ ಕರೆದ್ರು ರಾಶಿಕಾ ಅವರು, ನಿನ್ನ ಹತ್ರ ಆಕ್ಚುಲಿ ನಿಜವಾಗ್ಲೂ ಏನ್ ಹೇಳ್ದ ಧ್ರುವಂತ್ ಅನ್ನೋದು ಇನ್ನೊಂದ್ಸಲ ಕ್ಲಾರಿಟಿ ಆಗಿ ಹೇಳು ಅಂತ ಹೇಳಿದ್ರು. ಪ್ರೋಮೋದಲ್ಲಿ ನೀವೇನ್ ನೋಡಿದ್ರು ಆ ಪ್ರೋಮೋ ಕಟ್ ನಲ್ಲಿ ಕಾವ್ಯ ಅವ್ರು ಬಂದು ಹೇಳ್ತಾರಲ್ಲ, ಬಿಗ್ ಬಾಸ್ ಮನೆ ರಾಶಿಕಾ ಮೊದ್ಲು ಅಭಿ ಹತ್ರ ಹೋಗ್ಬಿಟ್ಟು ಏನೋ ಫ್ರೆಂಡ್ಶಿಪ್ ಮಾಡೋದಕ್ಕೆ ಪ್ರಯತ್ನ ಪಟ್ಲು, ಕ್ಲೋಸ್ ಆಗಕ್ಕೆ ಪ್ರಯತ್ನ ಪಟ್ರು, ಅಲ್ಲಿ ವರ್ಕೌಟ್ ಆಗ್ಲಿಲ್ಲ, ಮತ್ತೆ ನನ್ನ ಹತ್ರ ಬಂದು ನನ್ನ ಹತ್ರ ವರ್ಕೌಟ್ ಆಗಿಲ್ಲ, ಆಮೇಲೆ ಸೂರಜ್ ಹತ್ರ ಹೋಗಿದ್ದಾಳೆ ಅಂತ ಏನ್ ಮಾತಾಡಿದ್ರು ಆ ಒಂದಕ್ಕೂ ಪದಕ್ಕೆ ಕ್ಲಾರಿಫಿಕೇಶನ್ ಧ್ರುವಂತ್ ಅವ್ರು ಈ ತರ ಹೇಳಿದ್ರು ಅಂತ ಧ್ರುವಂತ್ ಮುಂದೆ ಮತ್ತೆ ರಾಶಿಕಾ ಮುಂದೆನೆ ಹೇಳಿದ್ರು. ಧ್ರುವಂತ್ ಸಹ ನಾನು ಹೇಳಿದೀನಿ ಅಂತ ಸೈಲೆಂಟ್ ಆಗಿದ್ರು, ಒಪ್ಕೊಂಡ್ರು. ಬಟ್ ಅಲ್ಲಿ ತಪ್ಪು ಮಾಡಿದೀನಿ ಅಂತ ಅವ್ರು ಒಪ್ಕೊಳ್ಳಿಲ್ಲ, ಹೇಳಿದ್ದು ಸಹ ಕರೆಕ್ಟ್, ರಾಶಿಕಾ ಬಿಗ್ ಬಾಸ್ ಮನೆ ಅದೇ ತರ ನಡ್ಕೊಳ್ತಾ ಇದಾರೆ ಅಂತ ವಾದ ಮಾಡಕ್ ಇಳಿದ್ಬಿಟ್ರು. ಇಲ್ಲಿ ಪ್ರಾಬ್ಲಮ್ ಏನಪ್ಪಾ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಅವ್ರು ಯಾವ ತರ ನಡ್ಕೊಳ್ತಾ ಇರೋದು ನಡ್ಕೊಳ್ತಾ ಇದಾರೆ ಅನ್ನೋದು ಪ್ರಾಬ್ಲಮ್ ಅಲ್ಲ, ಅವ್ರದ್ದು ಸ್ಟ್ರಾಟಜಿ ಆಗಿರ್ಬೋದು, ಇಲ್ಲಾಂದ್ರೆ ಬೇರೆ ಅವ್ರ ಗೇಮ್ ಪ್ಲೇನೇ ಅದಾಗಿರ್ಬೋದು, ಬೇರೆ ಒಬ್ಬ ಕಂಟೆಸ್ಟೆಂಟ್ ಜೊತೆಗೆ ನಾನು ಕಾಣಿಸ್ಕೊಂಡ್ರೆ ನನ್ನ ಗೇಮ್ ಇಂಪ್ರೂವ್ ಆಗೋದು ಅನ್ನೋದು ಟೆಕ್ನಿಕ್ ಅವ್ರ ಹತ್ರ ಇರ್ಬೋದು. ಬಟ್ ಎಲ್ಲೋ ಒಂದ್ ಕಡೆ ಇದು ಪರ್ಸನಲ್ ಅಲಿಗೇಷನ್ಸ್ ಆಗೋಗಿತ್ತು, ಒಂದು ಹೆಣ್ಣು ಮಗು ಮೇಲೆ ಕ್ಯಾರೆಕ್ಟರ್ ಒಂಥರ ಡೌನ್ ಮಾಡೋ ತರ ಮಾತಾಡ್ದಂಗೆ ಆಗೋಗುತ್ತೆ ಧ್ರುವಂತ್ ಅವ್ರು ಈ ಒಂದು ವಿಚಾರ ಮಾತಾಡಿರೋದು. ಸೊ ಈ ಒಂದು ವಿಚಾರನ ಮಾತಾಡ್ದಿರ ಅಲ್ಲ, ಮಾತಾಡಿರೋದ್ ಬಿಟ್ಟು ವಾದ ಮಾಡ್ತಾ ಇರೋದು ಇದೆಯಲ್ಲ, ಅದು ಇನ್ನ ಇದು ಸಿಕ್ಕಾಪಟ್ಟೆ ನೆಗೆಟಿವ್ ಆಗೋಗುತ್ತೆ. ಸೊ ಈ ಒಂದು ವಿಚಾರದಲ್ಲಿ ಎಷ್ಟೊತ್ತಿಗೂ ಇವರು ವಾದ ಮಾಡ್ತಾನೆ ಇದ್ರು, ಇಲ್ಲ ನಾನು ಮಾಡಿದ್ದೆ ಕರೆಕ್ಟ್ ಅದು ಇದು ಅಂತ. ಕೆಲವೊಂದು ಟಾಪಿಕ್ ಗಳಿಗೆ ಇಲ್ಲಿ ಬಂತು. ಮೊದಲಿಗೆ ಏನಪ್ಪಾ ಅಂದ್ರೆ ರಾಶಿಕಾ ಅವ್ರು ಹೇಳ್ತಾರೆ, ಬಿಗ್ ಬಾಸ್ ಮನೇಲಿ ಒಂದು ಪಾರಿವಾಳ ಮೂವರ ಹಿಂದೆ ತಿರುಗುತ್ತಾ ಇದೆ ಅಂದ್ಬಿಟ್ಟು ಇವ್ರು ಧ್ರುವಂತ್ ಅವರು ಏನು ಬಾತ್ರೂಮ್ ನಲ್ಲಿ ರಾಶಿಕಾ ಇದ್ದಾಗ ಒಂದ್ ಮಾತಂದಿದ್ರಂತೆ, ಬಿಗ್ ಬಾಸ್ ಮನೇಲಿ ಒಂದು ಪಾರಿವಾಳ ಮೂವರಿಂದ ತಿರುಗೋದಕ್ಕೆ ಪ್ರಯತ್ನ ಪಡ್ತಾ ಇದೆ ಅಂದ್ಬಿಟ್ಟು. ಅಂಡ್ ಇನ್ನೊಂದು ವಿಚಾರ ಏನಪ್ಪಾ ಬಂದ್ರೆ ಅಂದ್ರೆ ಸೂರಜ್ ಅವರು ಮಾತಾಡಕ್ಕೆ ಬಂದ್ರು ಈ ಒಂದು ಸಂದರ್ಭದಲ್ಲಿ ಧ್ರುವಂತ್ ಅವ್ರ ಹತ್ರ, ನೀನ್ ಹೇಗ್ ಗುರು ಮಾತಾಡ್ತೀಯ, ಹೇಗ್ ಗುರು ಅಲಿಗೇಷನ್ಸ್ ಮಾಡ್ತೀಯ ಒಂದು ಹುಡುಗಿ ಮೇಲೆ ಅಂತ ಏಕವಚನದಲ್ಲೂ ಸಹ ಇಲ್ಲಿ ಸೂರಜ್ ಅವರು ಧ್ರುವಂತ್ ಅವ್ರನ್ನ ಮಾತಾಡಿದ್ರು. ಸೊ ಧ್ರುವಂತ್ ಅವರು ರಿಯಾಕ್ಟ್ ಹಾಕಿದ್ರು, ಏಕವಚನದಲ್ಲ ನೀನ್ ಮಾತಾಡ್ಬೇಡ ಅದು ಇದು ಅಂತ ಜೋರಾಗಿ ಸೂರಜ್ ಮತ್ತೆ ಧ್ರುವಂತ್ ಅವ್ರ ಮಧ್ಯೆ ಸಹ ಅಲ್ಲಿ ಸ್ವಲ್ಪ ಗಲಾಟೆ ಪ್ರಾರಂಭ ಆಯ್ತು. ಇಲ್ಲಿ ಧ್ರುವಂತರು ತಾನು ಮಾಡ್ದಂತ ತಪ್ಪನ್ನ ಅರ್ಥ ಮಾಡ್ಕೊಳ್ದಿರು ಮತ್ತೆ ವಾದ ಮಾಡ್ಕೊಳ್ಳೋದಕ್ಕೆ ಇಳಿದ್ಬಿಟ್ರು. ಇಲ್ಲಿ ಕಾವ್ಯ ಅವರ ಮತ್ತೆ ಧ್ರುವಂತ್ ಅವ್ರ ಮಧ್ಯೆ ಸ್ವಲ್ಪ ದೊಡ್ಡದರ ಮಟ್ಟಿಗೆ ಜಗಳನೇ ಆಯ್ತು. ಇಲ್ಲಿ ಕಾವ್ಯ ಅವ್ರಿಗೆ ನಾನು ಬಿಗ್ ಬಾಸ್ ಮೇಲೆ ಯಾವುದೇ ಹೆಣ್ಮಕ್ಳನ್ನ ಸಹ ನಾನು ಮಾತಾಡಕ್ ಇಷ್ಟನೇ ಪಡೋದಿಲ್ಲ, ಮಾತಾಡೋದು ಇಲ್ಲ ಅಂತ ಧ್ರುವಂತ್ ಅವ್ರು ಹೇಳಿದ್ರು. ಅದಕ್ಕೆ ಕಾವ್ಯ ಅವರು ನೀವು ಮಾತಾಡೋದಲ್ಲ, ಬಿಗ್ ಬಾಸ್ ಮನೆ ಹೆಣ್ಮಕ್ಳೇ ಯಾರು ಸಹ ನಿಮ್ಮನ್ನ ಮಾತಾಡೋದಿಲ್ಲ ಧ್ರುವಂತ್ ಅವರೇ ಅಂತ ಹೇಳಿದ್ರು. ಅಂಡ್ ಇಲ್ಲಿ ಯಾವ ತರ ಅಂದ್ರೆ ನೀವು ನನ್ನ ಬಂದು ಮಾತಾಡ್ತಾ ಇದ್ರು ಸಹ ನಾನು ನಿಮ್ಮನ್ನ ಮಾತಾಡಲ್ಲ ಅನ್ನೋ ವೇ ಅರ್ಥ ಬರುತ್ತಾ ಇಲ್ಲಿ ಧ್ರುವಂತ್ ಅವ್ರು ಮಾತಾಡ್ತಾ ಇದ್ರು ಲೈವ್ ನಲ್ಲಿ. ಎಲ್ಲ ಒಂದ್ ಕಡೆ ಬಿಗ್ ಬಾಸ್ ಮನೆ ಇರುವಂತ ಹೆಣ್ಮಕ್ಳು ಬೇಕು ಅಂತ ಧ್ರುವಂತ್ ಅವ್ರ ಮೇಲೆ ಮೇಲೆ ಬಿದ್ದು ಮಾತಾಡಕ್ ಪ್ರಯತ್ನ ಪಡ್ತಾ ಇದಾರೆ. ಬಟ್ ನನಗೆ ಹೆಣ್ಮಕ್ಳು ಅಂದ್ರೆ ಆಗೋದೇ ಇಲ್ಲ, ನಾನು ತುಂಬಾ ಒಳ್ಳೆ ಹುಡುಗ, ನಾನು ನೀವು ಮಾತಾಡಕ್ ಬಂದ್ರು ನಾನು ಮಾತಾಡಲ್ಲ ಅನ್ನೋ ತರ ಇಲ್ಲಿ ಧ್ರುವಂತ್ ಅವ್ರು ಮಾತಾಡ್ತಾ ಇದ್ದು ನಮ್ಗೆ ಲೈವ್ ಅಲ್ಲಿ ಕಾಣ ಸಿಕ್ತು.
ಅಂಡ್ ನಂತರ ಈ ಒಂದು ಗಲಾಟೆಗೆ ಒಬ್ಬೊಬ್ರು ಒಬ್ಬೊಬ್ರು ಆಡನ್ ಆಗ್ತಾ ಬರ್ತಾ ಇದ್ರು. ಮನೇಲಿದ್ದಂತ ಕಷ್ಟ ಕಂಟೆಸ್ಟೆಂಟ್ ಗಳು ಇವ್ರು ಇಲ್ಲಿ ಜಗಳ ಮಾಡ್ತಾ ಇದ್ರೆ ಅಲ್ಲಿ ಸ್ಪಂದನ ಅವರು ಜಾನ್ವಿ ಅವ್ರ ಹತ್ರ ಹೇಳ್ತಾ ಇದ್ರು, ಧ್ರುವಂತ್ ಏನಿದ್ರೆ ಧ್ರುವಂತ್ ಏನು ರಾಶಿಕಾ ಅವ್ರ ಮೇಲೆ ಈ ಪದ ಬಳಕೆ ಮಾಡಿದಾನೆ ಅಥವಾ ಅಲಿಗೇಷನ್ಸ್ ಹಾಕಿದಾನೆ, ಈ ಒಂದು ವಿಚಾರವನ್ನ ನನ್ನ ಹತ್ರನೂ ಬಂದು ಹೇಳಿದಾನೆ, ನನ್ನ ಹತ್ರನೂ ಸಹ ಮಾತಾಡಿದಾನೆ, ಇದು ತುಂಬಾ ತಪ್ಪು, ಒಂದು ಹುಡುಗಿ ಕ್ಯಾರೆಕ್ಟರ್ನೇ ಒಂಥರ ಬ್ಯಾಡ್ ಮಾಡ್ದಂಗ ಆಗುತ್ತಲ್ಲ ಅಂದ್ಬಿಟ್ಟು ಸ್ಪಂದನ ಮತ್ತು ಜಾನ್ವಿ ಅವ್ರು ಸಹ ಡಿಸ್ಕಷನ್ ಮಾಡ್ತಾ ಇದ್ರು. ಸೊ ಈ ಒಂದು ಸಂದರ್ಭದಲ್ಲಿ ಧ್ರುವಂತರು ಆ ಒಂದು ಗಲಾಟೆನ ಸ್ವಲ್ಪ ಜೋರ್ ಜೋರಾಗಿ ಕೂಗಾಡ್ಕೊಂಡು ಎದ್ದು ಸೈಡ್ ಬಂದ್ಬಿಟ್ರು. ಧನುಷ್ ಅವರು ಸ್ವಲ್ಪ ಬುದ್ಧಿ ಮಾತುಗಳನ್ನ ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಸೊ ಆ ಒಂದು ಸಂದರ್ಭದಲ್ಲಿ ಇವ್ರು ಏನ್ ಹೇಳಪ್ಪ ಹೇಳಿದ್ರು ಅಂದ್ರೆ, ಧ್ರುವಂತ್ ಅವರು ಇದು ನಿಜವಾಗ್ಲೂ ಸೀರಿಯಸ್ ಆದಂತ ಮ್ಯಾಟರ್ ಆಗಿದ್ರೆ, ಸೀರಿಯಸ್ ಆದಂತ ಅಲಿಗೇಷನ್ಸ್ ಆಗಿದ್ರೆ, ನಾನ್ ಯಾವಾಗ ನಾಣ್ಯಗಳನ್ನ ಕಲೆಕ್ಟ್ ಮಾಡುವಂತ ಟಾಸ್ಕ್ ನಲ್ಲಿ ಮಾತಾಡದಂತ ಮಾತು ಇಲ್ಲ ಅಂದ್ರೆ ಪದನ ಅವ್ರು ಅವತ್ತೇ ಸ್ವಲ್ಪ ರೈಸ್ ಆಗಿ ಮಾತಾಡ್ಬೋದಾಯ್ತಲ್ಲ, ಇದು ಸೀರಿಯಸ್ ಮಾಡ್ರು ನೀವು ಮಾತಾಡ್ತಾರ ತಪ್ಪು ಅಂತ ಅವತ್ತೇನೆ ವಾಯ್ಸ್ ರೈಸ್ ಮಾಡ್ಬೋದಾಯ್ತಲ್ಲ, ಇಷ್ಟು ದಿನಗಳವರೆಗೂ ವೈಟ್ ಮಾಡಿ ಇವಾಗ ರೈಸ್ ಮಾಡುವಂತದ್ದಾಗಿರ್ಬೋದು, ಇಲ್ಲಾಂದ್ರೆ ಬೇಕು ಅಂತ ನನ್ನನ್ನ ಹಾಕೊಳ್ಳುವಂತ ಪ್ರಯತ್ನ ಏನಕ್ಕೆ ಮಾಡ್ತಾ ಇದಾರೆ, ಇವ್ರು ಗುಂಪುಗಾರಿಕೆ ಮಾಡ್ತಾ ಇದಾರೆ. ಏನು ಬಿಗ್ ಬಾಸ್ ನವ್ರು ಇವತ್ತೊಂದು ಪ್ರೋಸೆಸ್ ಇಟ್ಟಿದ್ರು, ಬಿಗ್ ಬಾಸ್ ಮನೆಯಲ್ಲಿ ಯಾರು ವಿಷಕಾರಿ ಅಂತ, ಸೊ ಆ ಒಂದು ವಿಷಕಾರಿ ಪ್ರೋಸೆಸ್ ನಲ್ಲಿ ನನ್ನ ವಿರುದ್ಧ ನಾನು ಅವರೆಲ್ಲ ವಿರುದ್ಧ ಮಾತಾಡಿದಕ್ಕೆ ಬೇಕು ಅಂತ ಗುಂಪುಗಾರಿಕೆ ಮಾಡಿ ನನ್ನ ನೆಗೆಟಿವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಮೊದಲ ಮೂರ್ನಾಲ್ಕು ವಾರಗಳು ಸಿಂಪತಿ ಸಿಂಪತಿ ಅಂತ ಟಾರ್ಗೆಟ್ ಮಾಡಿದ್ರು, ಇವಾಗ ನನ್ನ ಈ ಒಂದು ಕ್ಯಾರೆಕ್ಟರ್ ವಿಚಾರದಲ್ಲಿ ಟಾರ್ಗೆಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಮಾತಾಡಿದ್ರು. ಸೊ ಈ ಒಂದು ಸಂದರ್ಭದಲ್ಲಿ ಧನುಷ್ ಅವರು, ನೀವು ಇವಾಗ ಮಡಿಕೆ ಹೊಡೆದಂತ ಟಾಸ್ಕ್ ನ ವಿಚಾರ ಮಾತಾಡಿದ್ರಲ್ಲ, ಅಂದ್ರೆ ರಾಶಿಕಾ ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಏನ್ ಈ ಅಲಿಗೇಷನ್ ಮಾಡಿರೋ ವಿಚಾರದಲ್ಲಿ ನೀನು ಸಹ ನನ್ನ ಮಡಿಕೆ ಹೊಡಿಬೇಕಾದ್ರೆ ನನ್ನ ಮೇಲೆ ಪರ್ಸನಲ್ ಅಂತ ಅಲಿಗೇಷನ್ಸ್ ಮಾಡ್ದೆ, ನೆಗೆಟಿವ್ ಆಗಿ ಮಾತಾಡ್ದೆ ಅಲ್ವಾ ಅಂತ ರಾಶಿಕಾ ಅವ್ರಿಗೆ ರೀಸನ್ ಕೊಡ್ತಾ ಇದ್ರು. ಯಾರು? ಧ್ರುವಂತ್ ಅವರು. ಧ್ರುವಂತ್ ಅವರು ರಾಶಿಕಾ ವಿರುದ್ಧವಾಗಿ ಈ ತರ ಮಾತಾಡೋದಕ್ಕೆ ರಾಶಿಕಾ ಅವರು ಮಡಕೆ ಹೊಡೆಯೋ ಸಂದರ್ಭದಲ್ಲಿ ಕೊಟ್ಟಂತ ರೀಸನ್ ಪರ್ಸನಲ್ ಅಲಿಗೇಷನ್ಸ್, ಆದ್ರಿಂದ ಇವ್ರು ಈ ತರ ಮಾತಾಡದೆ ಅಂತ ಧ್ರುವಂತ್ ಅವ್ರು ವಾದ ಮಾಡ್ಕೊಳಕ್ ಪ್ರಯತ್ನ ಪಡ್ತಾ ಇದ್ರು. ಸೊ ಆ ಒಂದು ವಿಚಾರನ ಹೇಳಿದ್ರು. ಧನುಷ್ ಅವ್ರು, ನೀವು ಯಾವಾಗೋ ನಡೆದಿರೋ ಅಂತ ಮಡಕೆ ವಿಚಾರ ತಗೊಂಡ್ಬಂದಾಗ ಅವ್ರು ಯಾವಾಗೋ ನಡೆದಂತ ವಿಚಾರನ ಇವಾಗ ತಗೊಂಡ್ಬರದೇ ಇರೋದ್ರಲ್ಲಿ ತಪ್ಪೇನಿದೆ ಅನ್ನೋ ತರ ಮಾತಾಡ್ತಾ ಇದ್ರು. ಅಂಡ್ ಸೂರಜ್ ಅವ್ರ ಮೇಲೆ ಸಹ ಧ್ರುವಂತ್ ಅವ್ರಿಗೆ ಸ್ವಲ್ಪ ರೈಸ್ ಆದ್ರು, ನೀನ್ ಏಕವಚನದಲ್ಲಿ ಫಸ್ಟ್ ನೀನೇ ಮಾತಾಡಿದೆ, ನೀನ್ ಮಾತಾಡೋಂತ ಅವಶ್ಯಕತೆ ಇರ್ಲಿಲ್ಲ ಏಕವಚನದಲ್ಲಿ ಅಂತ. ಆಮೇಲೆ ಬಿಗ್ ಬಾಸ್ ಮನೇಲಿ ಎಲ್ಲ ಗುಂಪಾಗಿ ಕುತ್ಕೊಂಡು ಧ್ರುವಂತ್ ಅವ್ರು ಮಾಡಿದ್ ತಪ್ಪು ಅಂತ ಮಾತಾಡ್ತಾ ಇದ್ರು. ಸ್ಪಂದನ ಅವರು ಬೇಕು ಅಂತ ನೀವು ನನ್ನ ಹಾಕೊಡ್ತಾ ಇದ್ರೆ, ಗುಂಪುಗಾರಿಕೆ ಮಾಡ್ತಾ ಇದ್ರ ಅಂತ ಸ್ಪಂದನ ಅವ್ರ ಮೇಲೆ ಸಹ ಇಲ್ಲಿ ಧ್ರುವಂತ್ ಅವರು ಅಲಿಗೇಷನ್ಸ್ ಹಾಕೋರು. ಆ ಒಂದು ವಿಚಾರಕ್ಕೆ ಸ್ಪಂದನ ಅವ್ರು ಕ್ಲಾರಿಟಿ ಕೊಡ್ತಾ ಇದ್ರು, ನಾನ್ ನಿಜವಾಗ್ಲೂ ನಿಮ್ಮನ್ನ ಬ್ಯಾಡ್ ಮಾಡ್ಬೇಕು ಇಲ್ಲಾಂದ್ರೆ ನೆಗೆಟಿವ್ ಮಾಡ್ಬೇಕು ಅಂದಿದ್ರೆ ಅವತ್ತೇ ನೀವು ನನ್ನ ಹತ್ರ ಹೇಳಿದಾಗ್ಲೇನೆ ನಾನು ಹೇಳ್ತಾ ಇದ್ದೆ, ಇಲ್ಲಾಂದ್ರೆ ಹಿಂದೆ ಹೋಗ್ಬಿಟ್ಟು ರಾಶಿಕಾ ಆದ್ರೆ ಬೇರೆ ವಿಚಾರಗಳನ್ನ ಸೇರಿಸಿ ನಾನು ಇನ್ನ ಬೇರೆ ನೆಗೆಟಿವ್ ಆಗಿ ಹೇಳ್ಬೋದಾಯ್ತು, ಬಿಗ್ ಬಾಸ್ ಮನೆ ಎಲ್ಲಾ ಕಂಟೆಸ್ಟೆಂಟ್ ಗಳ ಮುಂದೆ ನಾನು ಹೇಳೋಂತ ಅವಶ್ಯಕತೆ ಇರ್ಲಿಲ್ಲ ಅಂತ ಹೇಳ್ತಾ ಇದ್ರು. ಅಂಡ್ ಇಲ್ಲಿ ಕಾವ್ಯ ಅವರು ಎದ್ದು ನಿಂತ್ಕೊಂಡು ನಾನು ಬೇಕು ಅಂತಾನೆ ಹಾಕೊಟ್ಟಿದ್ದು ರಾಶಿಕಾಗೆ, ನಾನು ಬೇಕು ಅಂತಾನೆ ಹೋಗಿ ಹೇಳಿದ್ದು ಈ ಒಂದು ವಿಚಾರನ. ಇವ್ರು ಕೇವಲ ರಾಶಿಕಾ ವಿಚಾರದಲ್ಲಿ ಅಷ್ಟೇ ಅಲ್ಲ, ನನ್ನ ವಿಚಾರದಲ್ಲಿ ಸಹ ಇದೇ ತರ ಮಾತಾಡ್ತಾ ಇದ್ರು. ಬಿಗ್ ಬಾಸ್ ಮನೆಯಲ್ಲಿ ಬೇರೆಲ್ಲ ಹೆಣ್ಮಕ್ಳ ಜೊತೆ ಇನ್ನೆಲ್ಲ ಬೇರೆ ಎಲ್ಲ ಹೆಣ್ಮಕ್ಳ ವಿಚಾರದಲ್ಲಿ ಇನ್ನೆಲ್ಲ ಇನ್ನ ಹೇಗೆಲ್ಲ ಮಾತಾಡಿರ್ಬೋದು ಅಂತ ಬೇಕು ಅಂತಾನೆ ನಾನೇ ಹೋಗಿ ರಾಶಿಕಾ ಹತ್ರ ಹಾಕೊಟ್ರೆ ಇವಾಗ ಏನು ನಾನೇ ಬೇಕು ಅಂತ ಹಾಕೊಟ್ಟೆ ಅನ್ನೋ ತರ ವಾದ ಮಾಡ್ತಾ ಇದ್ರು. ಸೊ ಈ ಒಂದು ಸಂದರ್ಭದಲ್ಲಿ ಗಲಾಟೆ ಎಲ್ಲೂ ಸಹ ಎಂಡ್ ಬೀಳೋ ತರ ಕಾಣಿಸ್ತಾ ಇರ್ಲಿಲ್ಲ. ಕೊನೆಗೆ ಬಿಗ್ ಬಾಸ್ ಮನೆ ಕ್ಯಾಪ್ಟನ್ ಆದಂತ ಮಾಡೋರು ಏನ್ ಮಾಡಿದ್ರು ಅಂದ್ರೆ, ನಿಮ್ದು ಪಾತ್ರೆ ತೊಳೆಯಂತ ವರ್ಕ್ ಇದೆ ಇವತ್ತು ಧ್ರುವಂತ್ ಅವ್ರು, ಎದ್ದು ಬನ್ನಿ ನೀವು ಪಾತ್ರೆ ತೊಳಿರಿ ಅಂತ ಕರ್ಕೊಂಡು ಹೋಗ್ಬಿಟ್ರು ಧ್ರುವಂತನ. ಇಲ್ಲಿ ಗಿಲ್ಲಿ ಅವರು ರೇಗಿಸ್ತಾ ಇದ್ರು ಯಾರನ್ನ, ಧ್ರುವಂತವ್ರನ್ನ, ಅಣ್ಣ ನಾನು ಏನು ಶ್ರೀಮಂತನ ಬಡವ ಅಂತ ಈಗ್ಲಾದ್ರೂ ಹೇಳೋಣ ನೀನು, ನಾನ್ ನಿನ್ಗೆ ಕಣ್ಣಿಗೆ ಶ್ರೀಮಂತನ್ ತರ ಕಾಣಿಸ್ತಾ ಇದೀನ ಬಡವನ್ ತರ ಕಾಣಿಸ್ತಾ ಇದೀನ ಅಂತ ಧ್ರುವಂತ್ ಅವ್ರ ಕಾಲಿಳಿಯೋದಕ್ಕೆ ಇಲ್ಲಿ ಗಿಲ್ಲಿ ಅವ್ರ ಪ್ರಯತ್ನ ಪಡ್ತಾನೆ ಇದ್ರು. ಈ ಒಂದು ಸಂದರ್ಭದಲ್ಲಿ ಗಿಲ್ಲಿ ಅವ್ರಿಗೆ ಧ್ರುವಂತ್ ಅವ್ರು ಸಹ ಕೌಂಟರ್ ಕೊಡ್ತಾ ಇದ್ರು. ಅಂಡ್ ಇಲ್ಲಿ ಧ್ರುವ ಗಿಲ್ಲಿ ಅವರು ಧ್ರುವಂತ್ ಅವ್ರಿಗೆ ಏನಪ್ಪ ಹೇಳ್ತಾರೆ ಅಂದ್ರೆ, ನೀನೇನ್ ಬಾರಿ ಹುಡುಗಿರೋ ಅನ್ಕೊಂಡ್ಬಿಟ್ಟಿದ್ಯಾ, ಇಲ್ಲಾಂದ್ರೆ ಮನ್ಮದ ಅನ್ಕೊಂಡ್ಬಿಟ್ಟಿದ್ಯಾ, ಬಿಗ್ ಬಾಸ್ ಮನೆ ಅಂತ ಹೆಣ್ಮಕ್ಳೆಲ್ಲ ನಿನ್ನೇ ಮಾತಾಡೋದ್ ಬರಕ್ಕೆ ನೀನ್ ಬೇಡ ಬೇಡ ಅಂದ್ರು ಮಾತಾಡೋಕ್ ಪ್ರಯತ್ನ ಪಡೋದಕ್ಕೆ ಆ ರೇಂಜ್ಗೆ ಫೀಲ್ ಆಗ್ಬಿಟ್ಟು ಎಲ್ಲಾ ಹೆಣ್ಮಕ್ಳು ನಾನ್ ಮಾತಾಡೋದಿಲ್ಲ, ನಾನ್ ಮಾತಾಡಕ್ ಬರ್ತಾ ಇದಾರೆ ಅನ್ನೋ ತರ ಮಾತಾಡ್ತಾ ಇದೀಯಾ, ನೀನ್ ಅಷ್ಟರ ಮಟ್ಟಿಗೆ ಏನ್ ಮನ್ಮದ ಅಲ್ಲ, ನೀನೇನ್ ಬಾಲಿವುಡ್ ಹೀರೋ ಅಲ್ಲ ಅನ್ನೋ ತರ ಇಲ್ಲಿ ಟಾಂಟ್ ಮಾಡ್ತಾ ಇದ್ರು ಧ್ರುವಂತ್ ಅವ್ರಿಗೆ. ಸೊ ಧ್ರುವಂತ್ ಅವರು ಸಹ ನಾನೆಲ್ಲ ಬಿಡಪ್ಪ ಮನ್ಮದ, ನೀನೇ ದೊಡ್ಡ ಮನ್ಮದ ಅಂತ ಗಿಲ್ಲಿ ಅವ್ರಿಗೆ ಟಾಂಟ್ ಮಾಡ್ತಾ ಇದ್ರು. ಸೊ ಈ ಒಂದು ವಿಚಾರದಲ್ಲಿ ನನ್ಗೆ ಲೈವ್ ನಲ್ಲಿ ನೋಡಿದಾಗ ಪರ್ಸನಲ್ ಆಗಿ ಅನ್ಸಿದ್ದೇನಪ್ಪಾ ಅಂದ್ರೆ, ಈ ಒಂದು ವಿಚಾರದಲ್ಲಿ ಧ್ರುವಂತ್ ಅವ್ರದ್ದು ತೌಸಂಡ್ ಪರ್ಸೆಂಟ್ ತಪ್ಪಿದೆ, ಕೇವಲ ಹಂಡ್ರೆಡ್ ಪರ್ಸೆಂಟ್ ಅಷ್ಟೇ ಅಲ್ಲ. ರಾಶಿಕ ಅವ್ರನ್ನ ಈ ಒಂದು ವಿಚಾರದಲ್ಲಿ ಮೆಚ್ಚಲೇಬೇಕು. ಎಲ್ಲಾ ವಿಚಾರದಲ್ಲಿ ಬೇಗ ಬಾಯ್ ಮಾಡ್ಬಿಡು ಅಂತ ರಾಶಿಕ ಅವ್ರು ಈ ಒಂದು ವಿಚಾರದಲ್ಲಿ ಧ್ರುವಂತ್ ಅವ್ರನ್ನ ಸೈಡ್ಗೆ ಕರ್ಕೊಂಡು ಹೋಗಿ ಆ ವಿಚಾರ ತಿಳಿದಾದ್ಮೇಲೂ ಸಹ ತುಂಬಾ ಡೀಸೆಂಟ್ ಆಗಿ ನೈಸ್ ಆಗಿ ಮಾತಾಡ್ತಾ ಇದ್ರು. ಎಲ್ಲೋ ಒಂದ್ ಕಡೆ ಆ ಒಂದು ಸಂದರ್ಭದಲ್ಲಿ ಧ್ರುವಂತ್ ಅವ್ರು ತಪ್ಪು ಒಪ್ಕೊಂಡಿದ್ರೆ ಇದಷ್ಟು ದೊಡ್ಡ ಮ್ಯಾಟರ್ ಆಗ್ತಾ ಇರ್ಲಿಲ್ಲ. ಸೊ ಎಲ್ಲೋ ಒಂದ್ ಕಡೆ ಧ್ರುವಂತ್ ಅವ್ರು ಈ ಒಂದು ವಿಚಾರದಲ್ಲಿ ಎಡವಟ್ ಮಾಡ್ಕೊಂಡ್ರು. ರಾಶಿಕಾ ಅವರು ಈ ಒಂದು ವಿಚಾರದಲ್ಲಿ ಸ್ವಲ್ಪ ಅವರ ಒಂದು ಕ್ಯಾರೆಕ್ಟರ್ ಗುಡ್ ವೇ ಅಲ್ಲಿ ಕನ್ವರ್ಟ್ ಮಾಡ್ಕೊಂಡ್ರು ಅಂತ ನನಗೆ ಲೈವ್ ನೋಡಿದಾಗ ಅನಿಸ್ತು. ಸೊ ಈ ಒಂದು ವಿಚಾರದಲ್ಲಿ ಯಾರು ತಪ್ಪಿದೆ ಅಂದ್ಬಿಟ್ಟು ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಬಿಗ್ ಬಾಸ್ ನ ಡೈಲಿ ಅಪ್ಡೇಟ್ಸ್ ಗೋಸ್ಕರ ನನ್ನ ಒಂದು ಚಾನಲ್ ಮಿಸ್ ಮಾಡದೆ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗಾಗಲೇ ಚಾನಲ್ ನಲ್ಲಿ ಲೈವ್ ಅಪ್ಡೇಟ್ಸ್ ಕುರಿತಾಗಿ ವಿಡಿಯೋ ಸಹ ಅಪ್ಲೋಡ್ ಆಗಿದೆ, ಮಿಸ್ ಮಾಡದೆ ನೋಡಿ. Thank you, ಧನ್ಯವಾದಗಳು.